ಧೀರನೌದೆಲುವ ಧೀರನೌದೆಲುವ ಕರ್ಣನ ಶೂರನೌದೆಲುವ ಕರ್ಣನ ರಣ ಶೂರನೌದೆಲುವ ದಾರಿಣಿಯೊಳು ಇದಿರಿನ ಸಂಗರ ವೀರ ಧೀರನೌದೆಲುವ
ಮೂರು ಅಕ್ಷೋಹಿಣಿ ಸೈನ್ಯವನ್ನು ಸನ್ನಡ ಸಮ ಮಾಡಿ ಕೌರವರ ತಮ್ಮ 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 ಮಕ್ಕಳ ಸವರುತ್ತಾ ಬರುತ್ತಾ ಇದ್ದವರಾರು? ಒಮ್ಮೆ ನಮ್ಮ ನನ್ನ ಚರದ ಕಾಪವನ್ನು ಮುಕ್ಕಡಿ ಮಾಡುವುದರ ದ್ವಾರ ನನ್ನ ಸಾರಥ್ಯವನ್ನು ಕೊಂದವ ಯಾರು ಯಾರು ಯಾರು? ನೀನು. ವೀರನೌದಲವು ಶೂರನೌದು. ಧೂಳಿನ ಬಂಡ ಬದುಕಿಗೆ ಧಿಕ್ಕಾರವಿರಲಿ. ವೀರನಾದವ ಎದೆ ಎದೆಗೆ ಕೊಟ್ಟು ಹೋರಾಡಬೇಕು, ಅದಲ್ಲ ವೈರಿಯ ಕತ್ತಿಗೆ ತನ್ನ ಕತ್ತನ್ನು ಒಪ್ಪಿಸಬೇಕು. ಕರದ ಚಾಪವನ್ನು ಮುಕ್ಕಡಿ ಮಾಡಿದೆಯಲ್ಲ, ಹೇಳು, ಈ ದುರ್ಬೋಧನೆ ಮಾಡಿದ ಗುರು ಯಾರವ?
ಚಾಪ ಹೋಯ್ತಲ್ಲ.
ಆಹಾ!
ಕರ ಕರಜಪವನೇನು ಕರ್ಣ ವೀರನು ಇವರು ನೋಡು ನೀನು. ಶ್ರೀರಾಮ ಚೆಂಡಾಡಿ ಶಾಕಿನಿ ನಾಕಿನರಿಗೆ ಪರಿತೋಷ ಪಡೆಯುವೆವು. ತೈದ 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 ಕರವ ಕತ್ತರಿಸಲು ದೊರೆಗುರುಳಿ ಅಭಿಮನ್ಯು ನೋವಿನಲ್ಲಿ ನರಳಾಡಿ.
ಅಮ್ಮ ಅಮ್ಮ ಅಮ್ಮ
ಆ
ಅಮ್ಮ, ನೋವು ತಾಯೇ ಅಮ್ಮ. ವಿರೋಧಿಗಳನ್ನು ಹೋರಾಡುವ ಸಂದರ್ಭ ನನ್ನ ಮಾವನ ಪಾಂಚಜನ್ಯ ಮೊಳಗಿತು. ನನ್ನ ಸಹಾಯಕ್ಕೆ ಬರುತ್ತಾರೆ ಎಂದಾಗಿ ತಿಳಿದು ಮುಂಗಡೆಯಿಂದ ನಮಸ್ಕಾರ ಮಾಡಿದ್ರೆ ವೈರಿಗಳಿಗೆ ತಲೆಬಾಗಿದಾಗುತ್ತಂದಾಗಿ ತಿಳಿದಂತ ನಾನು ಹಿಂಗಡೆಯಿಂದ ನಮಸ್ಕರಿಸಿದೆ. ಇದೇ ಸಂದರ್ಭವನ್ನು ದುರುಪಯೋಗ ಪಡಿಸಿಕೊಂಡು ನನ್ನೆರಡು ಕರವನ್ನು ಕತ್ತರಿಸೇ ಬಿಟ್ರು ಅಮ್ಮ. ನೋವು. ಕರ್ಣ, ನೀನು ಒಬ್ಬ ತಾಯತ್ತ ಮಗನೇನೋ? ಕ್ಷಣಕಾಲ ಕೈ ತಡೆಯುತ್ತಾ ಇದ್ದರೆ ಅಭಿಮನ್ಯು ಅಮರನಾಗುತ್ತಾ ಇದ್ದ. ಜಯವದು ನನ್ನ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡ್ತಾ ಇದ್ದಳು.
ನಿನ್ನ ತಪ್ಪಲ್ವಾ? ಓ, ಇವನಿಗೆ ಗತಿ ಇಲ್ಲ, ನಿನಗೆ ಮತಿ ಇಲ್ಲ, ಇಬ್ಬರ ಜೊತೆ ಸರಿಯಾಯ್ತು ಬಿಡು. ಒಂದೊಂದು ಸಂದರ್ಭದಲ್ಲಿ ಪರೀಕ್ಷಾ ರಂಗದಲ್ಲಿ ನನ್ನಪ್ಪ ಪಾರ್ಥನಿಗೆ ಸಮನಾಗಿ ನಿಂತವ ನೀನಂತೆ. ನಿನ್ನ ಕುರಿತಾಗಿ ಅಮಿತವಾದ ಅಭಿಮಾನ ಇತ್ತು. ನಿನ್ನ ಮನದ ಮೂಲೆಯಲ್ಲಿ ಇಂಥದ್ದೊಂದು ವಿಷ ಬೀಜ ಉಂಟು ಅಂತೇಳಿ ಗೊತ್ತಿರಲಿಲ್ಲ. ಅಮ್ಮ, ಅಮ್ಮ, ಅಮ್ಮ ಎಂದು ಕರೆಯುವ ನಾಲಿಗೆ ಕುರುಕ್ಷೇತ್ರದ ರಕ್ತದ ಹೊಳೆಯಲ್ಲಿ ಮುಳುಗಿ ಹೋಯಿತಮ್ಮ. ನಿಮ್ಮನ್ನು ಕಂಡು ಸಂತೋಷ ಪಡುವ ಈ ಕಣ್ಣುಗಳು ಕುರುಕ್ಷೇತ್ರದ ಮಾಂಸದ ಮಧ್ಯದಿ ಹುದುಗಿ ಹೋಯಿತಮ್ಮ. ನಿಮ್ಮನ್ನು ತಪ್ಪಿಕೊಂಡು ಮುದ್ದಾಡುವ ಈ ಕೈಗಳು ಕುರುದಾರಿಣಿಯ ಮಣ್ಣಲ್ಲಿ ಮಣ್ಣಾಗಿ ಹೋಯ್ತಮ್ಮ. ಪರಿಪರಿಯಾಗಿ ಬೇಡಿಕೊಂಡೆ ನೀನು. ನಿಮ್ಮ ಮಾತನ್ನು ಧಿಕ್ಕರಿಸಿ ಬಂದ ದೆಸೆಯಿಂದ ಅಭಿಮನ್ಯುಗಿಂತ ದುಸ್ಥಿತಿ ಏನಮ್ಮ? ಕ್ಷಮಿಸಮ್ಮ. ಮುಂದಿನ ಜನ್ಮ ಉಂಟು ಅಂತ ಆದರೆ ನಿಮ್ಮ ಗರ್ಭದಲ್ಲಿ ಹುಟ್ಟೇನಮ್ಮ, ನಿಮ್ಮ ಪಾದ ಸೇವೆ ಮಾಡ್ತೇನೆ. ಕ್ಷಮಿಸು ತಾಯೇ. ದೊಡ್ಡಪ್ಪ, ಕಣ್ಣು ಹಿಡಿಬೇಡಿ ದೊಡ್ಡಪ್ಪ. ವಿಧಿ ಚಿತ್ತ ಬೇರೆ ಇರುವಾಗ ನಾನು ನೀವು ಏನು ಮಾಡೋದಕ್ಕೆ ಸಾಧ್ಯ? ಇನ್ನೇನು ಕ್ಷಣಕಾಲ ಕಳೆಯುತ್ತಾ ಇದ್ದರೆ ನಾವೇ ಗೆಲ್ತಾ ಇದ್ವಿ ದೊಡ್ಡಪ್ಪ. ಕೃಷ್ಣ ಭಗವಂತನ ಸಂಕಲ್ಪ ಬೇರೆ ಇರುವಾಗ ನಮ್ಮಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಕರೆಗಳು ಹೋಯ್ತು ಅಂದಾಗಿ ಚಿಂತೆ ಇಲ್ಲ. ಯುದ್ಧ ಹೇಗ್ ಮಾಡ್ಲಿ? ಯುದ್ಧ ಹೇಗ್ ಮಾಡ್ಲಿ? ಅಭಿಮನ್ಯು ಕಾಳಗ ಇಲ್ಲಿಗೆ ಮುಗೀತೆ? ಅಭಿಮನ್ಯು ಕಾಳಗ ಇಲ್ಲಿಗೆ ಮುಗೀತೆ? ಇಲ್ಲ, ಅಭಿಮನ್ಯು ಕಾಳಗ ಇಲ್ಲಿಂದಲೇ ಆರಂಭ. ಅಭಿಮನ್ಯು ಕಾಳಗ ಇಲ್ಲಿಂದಲೇ ಆರಂಭ. ಅಭಿಮನ್ಯು ಕಾಳಗ ಇಲ್ಲಿಂದಲೇ ಆರಂಭ. ಉರಿಯುವ ಬೆಂಕಿ ಅಭಿಮನ್ಯು, ಗುಡುಗುವ ಗುಡುಗು ಅಭಿಮನ್ಯು, ಮಿಂಚುವ ಮಿಂಚು ಅಭಿಮನ್ಯು, ಸಿಡಿಯುವ ಸಿಡಿಲು ಅಭಿಮನ್ಯು. ಪಾರ್ಥನಂದನನಾಗಿ, ಕೃಷ್ಣ ಪಾಲಿತ ಪುತ್ರನಾಗಿ, ಕ್ಷತ್ರಿಯ ವೀರನಾಗಿ, ಚಂದ್ರವಂಶದ ಕುಡಿಯಾಗಿ, ವೀರ ಯೋಧನಾಗಿ ಹೋರಾಡ್ತೇನೆ, ಹೋರಾಡ್ತೇನೆ. ಕರಗಳು ಹೋದರೆ ಏನು? ದೇಹದಲ್ಲಿ ಪ್ರಾಣ ಪಕ್ಷಿಯ ಸಂಚಾರ ಇದೆ. ಯುದ್ಧ ಹೇಗ್ ಮಾಡ್ಲಿ? ಯುದ್ಧ ಹೇಗ್ ಮಾಡ್ಲಿ?
ರಥದ ಚಕ್ರವ ಕೊಂಡು ಮೆಟ್ಟಿದ ಗಜರಥದ ತುದಿಗಳು ಕುಟ್ಟಿದು ಸಾರಥಿಯ ಭಟರಾಯುಧಗಳ ಕುಟ್ಟಿದ ಶರೀರ ನಡಾಯಿತು ಸಮರ ವೀರಾವೇಶದಿಂದ.
ಯಾರಿ ಬಂದ ರಥ ಇದೆ. ರಥವನ್ನು ಪುಡಿಗೈದ್ದೇನೆ. ಮೊಂಡಾದ ಕೈಗಳಿಗೆ ಸಿಕ್ಕಿಸಿಕೊಂಡು ನಿಮ್ಮೆಲ್ಲ ರಕ್ತ ಹೀರ್ತೇನೆ. ಬನ್ನಿ.
ಬನ್ನಿ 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 ಬನ್ನಿ. ಮೆಟ್ಟಿದರು, ಮುಟ್ಟಿದರು, ಮುಟ್ಟಿದರು.